ಹಾಯ್, ಹಲೋ, ನಮಸ್ಕಾರ. Welcome to Anikaabhishek cooking and vlogs channel. ಹೇಗಿದ್ದೀರಾ ಎಲ್ಲರೂ? ನಾನಂತೂ ತುಂಬ ಆರಾಮಾಗಿದ್ದೀನಿ. ಅರ್ಲಿ ಮಾರ್ನಿಂಗ್ ಬೆಳಗ್ಗೆನೇ ನನ್ನ 21 days wightloss ಜರ್ನಿಯ 12th day vlog ಇದು. ಸೊ ಮಾರ್ನಿಂಗ್ ಮಾರ್ನಿಂಗ್ ವಾಕ್ ಮಾಡ್ತಾಯಿದ್ದೆ. ತುಂಬಾ ಸೂಪರ್ ವ್ಯೂ ಇದು. ಸನ್ರೈಸ್ ಆಗ್ತಾ ಇತ್ತು. ಡೈಲಿ ಡೈಲಿ ನನಗೆ ಈ ಥರ ಸನ್ರೈಸ್ ವ್ಯೂ ಸಿಗೋಲ್ಲ. ಬಟ್ ಇದೇ ಸ್ಪಾಟಲ್ಲೇ ನಾನು ಜಾಸ್ತಿ ಈ ಥರ ಒಂದು ಶೂಟ್ ತೊಗೋತೀನಿ. ಯಾಕಂದರೆ ಆ ಮರಗಳಿರೋದಕ್ಕೂ ಆ ಸನ್ರೈಸ್ ಗ್ಯಾಪಲ್ಲಿ ಅಲ್ಲೆಲ್ಲೋ ಸೆಂಟ್ರಲ್ಲಿ ಆಗೋದಕ್ಕೂ ಅದು ಒಂಥರ ಕ್ಯೂಟ್ ಅನಿಸುತ್ತೆ. ಹಾಗಾಗಿ ಬಟ್ ಎಲೆಗಳೆಲ್ಲ ಉದುರಿರೋದ್ರಿಂದ ಹೊಸ ಎಲೆ ಬರೋದಕ್ಕೆ, ಚಿಗುರೋದಕ್ಕೆ ಅಂತೇಳಿ ಇರೋ ಎಲ್ಲ ಎಲೆಗಳು ಉದುರ್ಬಿಟ್ಟಿದೆ. ಎಷ್ಟು ಸೂಪರ್ವಾಗಿ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಅಂತಂದರೆ ಸಖತ್ ಬ್ಯೂಟಿಫುಲ್ ಅಂತ ಹೇಳ್ಬೋದು. ಸೊ ಅದಾದಮೇಲೆ ನಾನು ಕೂಡ ವಾಕ್ನ ಕಂಪ್ಲೀಟ್ ಮಾಡಿ ಮನೆಗೆ ಬಂದೆ. ಮನೆಗೆ ಬಂದು ನನ್ನ ವಾಕಿಂಗ್ ಸ್ಟೆಪ್ಸ್ ಎಷ್ಟು ಅಂತ ನೋಡಿದ್ರೆ ಇವತ್ತು 6000 ಚೇಂಜ್ ಇತ್ತು. ಅಲ್ಲೇ ಒಂದು ಪಾರ್ಕ್ ಟೈಪಲ್ಲಿ ಜಿಮ್ ಎಕ್ವಿಪ್ಮೆಂಟ್ಸ್ ಎಲ್ಲ ಹಾಕಿರ್ತಾರಲ್ವ, ಅಲ್ಲಿ ಸಣ್ಣ ಪುಟ್ಟ ಎಕ್ಸಸೈಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಮನೆಗೆ ಬಂದು ಡೋರ್ ಲಾಕ್ ಓಪನ್ ಮಾಡಿ ಸ್ಟೆಪ್ಸ್ನ ಓಪನ್ ಮಾಡಿ ನೋಡಿದ್ರೆ 6000 ಚೇಂಜ್ ವಾಕ್ ಆಗಿತ್ತು. ಹಾಗೆ ಬೆಳಗ್ಗೆನೇ Detox ವಾಟರ್ನ ಅರ್ಲಿ ಮಾರ್ನಿಂಗು ಜೀರಾ ವಾಟರ್ನ ಕುಡ್ದಿರಲಿಲ್ಲ. ಹಾಗಾಗಿ ನಾನು ಬೆಳಗ್ಗೆನೇ ಹಾಗೆ ಎದ್ದು ಹಾಗೆ ವಾಕ್ ಹೋಗಿದ್ದೆ ಅನ್ನೋ ರೀಸನ್ಗೋಸ್ಕರ ಈಗ ನಾನು ಜೀರಾ ವಾಟರ್ನ ಕುಡಿತಾ ಇದ್ದೀನಿ. ಹೊರಗಡೆ ಸ್ವಲ್ಪ ಅಕ್ಕಪಕ್ಕ ಮನೆ ಕೆಲಸ ನಡೀತಾ ಇದೆ, ಅಂದರೆ ಮನೆ ಕಟ್ತಾ ಇದ್ದಾರೆ, ಆ ಸೌಂಡ್ ಇದೆ, ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ಬೋದು. ಬಟ್ ಸಾರಿ, ಸೌಂಡ್ ಅಂತೂ ನಿಲ್ಸೋಕ್ಕಾಗಲ್ಲ, ಹಾಗಾಗಿ ಹಾಗೆ ವಾಯ್ಸ್ ಓವರ್ ಕೊಡ್ತಿದ್ದೀನಿ. Detox ವಾಟರ್ನ ಮಾಡಿಕೊಂಡು ಕುಡಿದು ಇವತ್ತು ಸ್ವಲ್ಪ ಯೋಗ ಎಕ್ಸಸೈಸ್ ಎಲ್ಲ ಕಡಿಮೆನೇ ಇರುತ್ತೆ, ಯಾಕಂದರೆ ಅಲ್ಲಿ ನಾನೆಲ್ಲ ಎಕ್ಸಸೈಸ್ ಮಾಡ್ಕೊಂಡು ಬಂದಿದ್ದೀನಿ. ಜಾಸ್ತಿ ಏನೂ ಮಾಡಲ್ಲ, ಕೆಲವೊಂದು ಮಾತ್ರ ಮಾಡ್ತೀನಿ. ಒಂದು 15 ರೀತಿ ಇದೆ, ಅದರಲ್ಲಿ ಒಂದು 4-5 ರೀತಿ ಮಾಡ್ತೀನಿ ಅಷ್ಟೇ. ಕಂಫರ್ಟಬಲ್ ಇರಲ್ಲ ನಿಜವಾಗ್ಲೂ ಪಬ್ಲಿಕ್ ಪ್ಲೇಸಲ್ಲಿ. ಮನೇಲಿ ಎಷ್ಟೇ ಎಕ್ಸಸೈಸ್ ಮಾಡ್ಬೋದು, ಬಟ್ ಹೊರಗಡೆ ನಾವು ಎಕ್ಸಸೈಸ್ ಮಾಡಬೇಕು ಅಂತಂದ್ರೂ ಸಪೋರ್ಟಿವ್ ಆಗಿರಲ್ಲ. ಸೊ ನಮ್ಮನೇಲಿ ನನಗೆ ಈಗ ಎಕ್ಸಾಂಪಲ್ ನಮಗೆ ಗೊತ್ತಿರೋರು, ನಮ್ಮ ಜೊತೆ ಇರೋರು ಯಾರಾದರೂ ಅಲ್ಲಿದ್ದರೆ ಖಂಡಿತ ಮಾಡಿಬಿಡ್ಬೋದು. ಬಟ್ ಯಾರೂ ಇಲ್ಲದೆ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಒಂದು 4ರಿಂದ 5 ಎಕ್ಸಸೈಸ್ ಒಂದು ಹಾಫ್ ಆನ್ ಅವರ್ ಮಾಡಿಬಿಟ್ಟು ವಾಪಸ್ ಬಂದುಬಿಡ್ತೀನಿ. ಸೊ Detox ಬೆಳಗ್ಗೆ ಏನೂ ಕುಡ್ದಿರಲಿಲ್ಲ, ಹಾಗಾಗಿ ಈಗ ಜೀರಾ ವಾಟರ್ನ ಕುಡಿತಾ ಇದ್ದೀನಿ. ಕುಡಿದು ಫ್ರೆಶ್ ಅಪ್ ಆಗಿ ಬಂದು ಫ್ಯಾಟ್ ಕಟರ್ ಡ್ರಿಂಕ್ ಕುಡಿತೀನಿ. ಬ್ರೇಕ್ಫಾಸ್ಟ್ ಏನೂ ಮಾಡಲ್ಲ, ಇವತ್ತೊಂದು ಗೃಹ ಪ್ರವೇಶ ಇದೆ ಮನೆ ಮುಂದೆನೇ, ಹೊಸ ಮನೆ ಕಟ್ತಾಯಿದ್ರು. ಸೊ ಹಾಗಾಗಿ ಆ ಗೃಹ ಪ್ರವೇಶದ ಊಟ ತಿನ್ನಲೇಬೇಕು, ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಮಿಸ್ ಮಾಡೋ ಹಾಗಿಲ್ಲ ಅಲ್ಲ. ಸೊ ಬ್ರೇಕ್ಫಾಸ್ಟ್ ಏನೂ ಇಲ್ಲ, ಅದಕ್ಕೆ ಫ್ಯಾಟ್ ಕಟರ್ ಡ್ರಿಂಕ್ನ ಕುಡಿದ್ಬಿಟ್ಟು ಹೋಗ್ತೀನಿ.
ಮೊದಲಿಗೆ ಫ್ಯಾಟ್ ಕಟ್ಟರ್ ಡ್ರಿಂಕ್ಗೆ ಈ ರೀತಿ ಒಂದು ಗ್ಲಾಸ್ನ ತೊಗೊಂಡಿದ್ದೀನಿ. ಗ್ಲಾಸಿಗೆ 2 ಸ್ಪೂನಷ್ಟು ಸಬ್ಜಾ ಸೀಡ್ಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸಾರಿ, ಸಬ್ಜಾ ಸೀಡ್ಸ್ ಎಲ್ಲ, ಚಿಯಾ ಸೀಡ್ಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸೌತೆಕಾಯಿನ ಸಣ್ಣ ಸಣ್ಣದಾಗಿ ಸ್ಲೈಸಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಸಣ್ಣ ಸ್ಲೈಸ್ ಲೆಮನ್, ನಿಂಬೆಹಣ್ಣನ್ನು ಕೂಡ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದೆರಡು ಎಲೆಯಷ್ಟು ಪುದೀನ ಎಲೆನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಅದಷ್ಟನ್ನು ಹಾಕಿ ವಾಮ್ ವಾಟರ್ನ ಚೆನ್ನಾಗಿ ಈ ರೀತಿ ಮಿಕ್ಸ್ ಕೊಟ್ಟರೆ ಆಯಿತು. ಕಂಪ್ಲೀಟಾಗಿ ನಮ್ಮ Detox ರೆಡಿ ಆಗುತ್ತೆ. ಇದೊಂದನ್ನು ಒಂದು 5ರಿಂದ 8 ನಿಮಿಷಗಳ ಕಾಲ ಹೀಗೆ ಬಿಟ್ಬಿಡಬೇಕು. ಅದಾದಮೇಲೆ ನಾವು ಇದನ್ನು ಕುಡಿಬೇಕು. ಇಮಿಡಿಯೇಟಾಗಿ ಕುಡಿಯೋದು ಅಷ್ಟು ರಿಸಲ್ಟ್ ಕೊಡಲ್ಲ. ಹಾಗಾಗಿ ಒಂದು 5ರಿಂದ 8 ನಿಮಿಷ ಬಿಡೋಣ. ಸೊ ನಾನೀಗ ಇದನ್ನು ಒಂದು 8ರಿಂದ 10 ನಿಮಿಷನೇ ಬಿಟ್ಟು ಕುಡಿದು ಬಿಟ್ಟು ಅದಾದಮೇಲೆ ಬೇರೆ ಕೆಲಸಗಳನ್ನ ನೋಡ್ಕೋತೀನಿ. ಆಗಲೇ ಹೇಳ್ದಾಗೆ ಬ್ರೇಕ್ಫಾಸ್ಟ್ ಮಾಡಲ್ಲ ಇವತ್ತು. ಏನಿದ್ರು ಡೈರೆಕ್ಟ್ ಲಂಚೇನೆ. ಬ್ರೇಕ್ಫಾಸ್ಟ್ ಮಾಡಲ್ಲ ಅಂದರೆ ಅಲ್ಲಿ ಪ್ರಸಾದ ತಿಂತೀನಿ ಲೈಟಾಗಿ. ಹಾಗಾಗಿ ಸ್ವಲ್ಪ ಚೀಟ್ ಮೀಲ್ ಮಾಡ್ತಾಯಿದ್ದೀನಿ, ಯಾಕಂದರೆ ನನ್ನ ಟಾರ್ಗೆಟ್ ಕಂಪ್ಲೀಟ್ ಆಗಿದೆ. ಸ್ವಲ್ಪ ಚೀಟ್ ಮೀಲ್ ಮಾಡ್ತಾಯಿದ್ದೀನಿ. ಹಾಗಂತ ತುಂಬ ಓವರಾಗಿ ಎಲ್ಲ ದಿಢೀರ್ ದಿಢೀರ್ ಅಂತ ಎಲ್ಲನೂ ತಿಂತಾ ಇಲ್ಲ. ಸ್ವಲ್ಪ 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 ಸ್ವಲ್ಪನೇ ತಿಂತಾಯಿದ್ದೀನಿ. ಯಾಕಂದರೆ ನನಗೂ ಕೂಡ ಸ್ವಲ್ಪ ಸಫಿಷಿಯೆಂಟಾಗಿ ಕೆಲವೊಂದು ಪ್ರೋಟೀನ್, ವಿಟಮಿನ್ಸ್ ಊಟ ಬೇಕಾಗತ್ತೆ. ಹಾಗಾಗಿ ಸೊ ಮಧ್ಯಾಹ್ನ ಲಂಚ್ ನಂದು ಈ ಥರ ಇತ್ತು. ಸ್ವಲ್ಪ ಮ್ಯಾಂಗೋ, ಅದ್ರ ಜೊತೆಗೆ ಸ್ವಲ್ಪ ಜೋಳ, ಸ್ವೀಟ್ ಕಾರ್ನ ಬೇಯಿಸ್ಕೊಂಡಿದ್ದೆ ಅದು, ಅದ್ರ ಜೊತೆಗೆ ಸ್ವಲ್ಪ ವಾಟರ್ ಮಿಲನ್ನು, ಹಾಗೆ ಸ್ವಲ್ಪ ಸೌತೆಕಾಯಿ, ಕುಕ್ಕುಂಬರ್ ಇಷ್ಟನ್ನು ತೊಗೊಂಡಿದ್ದೀನಿ. ಇದಿಷ್ಟೂ ಕೂಡ ನನ್ನ ಬ್ರೇಕ್ಫಾಸ್ಟ್, ಸಾರಿ, ಮಧ್ಯಾಹ್ನ ಲಂಚ್ ಆಗಿರುತ್ತೆ. ಇದ್ರ ಜೊತೆಗೆ ಗ್ರೀನ್ ಟೀ ತೊಗೊಂಡಿದ್ದೀನಿ. Green tea must and should. Fruit ಯಾಕೆ, ವೆಜಿಟೇಬಲ್ಸ್ ಯಾಕೆ, ಈ ರೀತಿ ನಾನು ಸಲಾಡ್ನ ಯಾಕೆ ಇಷ್ಟು ಹೆವಿಯಾಗಿ ತೊಗೊಂಡಿದ್ದೀನಿ ಅಂತಿದ್ದೀರಾ? ಸ್ವಲ್ಪ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ನಾನು ತಿನ್ನಲೇ ಇಲ್ಲ, ಹಾಗಾಗಿ ಹೆವಿ ಬೇಕು ಅಂತ ಅನ್ನಿಸ್ತು. ತುಂಬ ಹಸಿವಾಗ್ತಿತ್ತು, ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ತೊಗೊಂಡಿದ್ದೀನಿ. ಸೊ ಇದಿಷ್ಟು ನನ್ನ ಮಧ್ಯಾಹ್ನದ ಲಂಚ್ ಆಗಿರುತ್ತೆ. ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕು ಅನ್ಕೋತಿದ್ದೀರಾ ಅಂಥವರಿಗೆ ಇದು ಯೂಸ್ಫುಲ್ ಬೆನಿಫಿಟ್ ವಿಡಿಯೋ. ಯಾಕೆ ಅಂತಂದರೆ ತುಂಬ ಜನಕ್ಕೆ ಗೊತ್ತಿರಲ್ಲ, ಹಂಗಾಗಿ ಹೇಳ್ತಾ ಇದ್ದೀನಿ. ವೆಯ್ಟ್ ಲಾಸ್ ಮಾಡಬೇಕು ಅಂದರೆ ಊಟ ಬಿಟ್ಬಿಡಬೇಕು ಅಂತಲ್ಲ, ತಿನ್ನೋ ಊಟ ಯಾವುದು ಅಂತ ಗೊತ್ತಿರಬೇಕಷ್ಟೆ. ಹಾಗಾಗಿ ಸೊ ನೆಕ್ಸ್ಟು ಇದು ನನ್ನ ರಾತ್ರಿಯ ಊಟ. ನಾನು ಇನ್ಸ್ಟೆಂಟ್ ಮಸಾಲ ಓಟ್ಸ್ನ ತೊಗೊಂಡಿದ್ದೀನಿ ಇಲ್ಲಿ. ಇದು ಫ್ಯಾಟ್ಲೆಸ್ಸು, ಕೊಲೆಸ್ಟ್ರಾಲ್ ಇಲ್ಲದೆ ಇರುವಂಥದ್ದು. ಓಟ್ಸು, ಮಿಲೆಟ್ಸು, ಕಾರ್ನು ಎಲ್ಲ ಅದರಲ್ಲೇ ಇನ್ಸ್ಟೆಂಟಾಗೇ ಇರುತ್ತೆ. ಜಸ್ಟ್ ಹಾಟ್ ವಾಟರಲ್ಲಿ ಇದನ್ನು ಒಂದು 2 ಮಿನಿಟ್ಸ್ ಬಾಯ್ಲ್ ಮಾಡಿದ್ರೆ ಆಯಿತು. ಜೊತೆಗೆ ಆ್ಯಪಲ್ಲು ಹಾಗೆ ಸ್ವಲ್ಪ ಸಲಾಡ್ನ ತೊಗೊಂಡು ಈ ರೀತಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಡೆಲಿಷಿಯಸ್ ಆಗಿರುತ್ತೆ. ಎಷ್ಟು ತಿಂದರೂ ಹೊಟ್ಟೆ ತುಂಬುತ್ತೆ. ಜಾಸ್ತಿ ಕಡಿಮೆ ಕ್ವಾಂಟಿಟಿ ನಿಮ್ಮ ಇಷ್ಟ, ಬಟ್ ಫ್ಯಾಟ್ ಅಂತೂ ಖಂಡಿತ ಬರಲ್ಲ. ಇದಾದಮೇಲೆ ಒಂದು ಗ್ರೀನ್ ಟೀನ ಕುಡಿದು ನಾನು ನನ್ನ ಒಂದು ಈ ದಿನದ 12th ಡೇಯ ರೊಟೀನನ್ನು ಕಂಪ್ಲೀಟ್ ಮಾಡಿದ್ದೀನಿ. ಸೊ ನನ್ನ 21 days weight loss ಜರ್ನಿಯ 12th day ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಆಗಿದೆ. 13th day ನಾನು ಮತ್ತೆ ಸಿಗ್ತೀನಿ ನಿಮಗೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿಡಿಯೋಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ತಪ್ಪಿದರೆ ಸರಿ ಇದ್ದರೆ ಏನಿದ್ರೂ ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಯೋದನ್ನು ಮರಿಬೇಡಿ. ಬಾಯ್.